ಕನಕಪುರ: ಕನಕಪುರ ನಗರದ ಹೌಸಿಂಗ್ ಬೋರ್ಡ್ ನಿಂದ ತುಂಗಣಿ ವರೆಗೆ ಮೂವತ್ತೈದು ಕೋಟಿ ರೂ.ವೆಚ್ಚದಲ್ಲಿ ಒಂಬತ್ತು ಕಿಲೋಮೀಟರ್ ವರೆಗೆ ಚತುಷ್ಪಥ ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗುತ್ತಿದ್ದು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಂಸದರಾದ ಡಿಕೆ ಸುರೇಶ್ ರವರು ಕಾಮಗಾರಿಯನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳು, ವಿಧಾನಪರಿಷತ್ ಸದಸ್ಯರಾದ ಎಸ್. ರವಿ, ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್ ಉಪಸ್ಥಿತರಿದ್ದರು.
ಒಂದು ಸ್ಕ್ವೇರ್ ಫೀಟ್ ವೆಹಿಕಲ್ ಪಾರ್ಕಿಂಗ್ನ ಡೈಲಿ ಒಂದ್ ಸೈಡ್ ಮಾಡಿಬಿಟ್ಟು ಅಲ್ಲಿದೆ ಮಾಡಿದೀವಿ. ಈ ಥರ ಕಲ್ಲು ಹಾಕಿ, ಸಿಮೆಂಟ್ ಹಾಕಿ
ಕನಕಪುರದಲ್ಲಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಅವರು, ಎಸ್ ರವಿ ಅವರು ಕನಕಪುರನ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಅಂದ್ರೆ ರೈತರಿಗೆ ರೇಷ್ಮೆ ಸಾಕೋದಾಗಿರ್ಲಿ, ಹಾಲು ಕರೆಯೋದಾಗಿರ್ಲಿ, ಮಕ್ಕಳಿಗೆ ಓದಕ್ಕಾಗಿರ್ಲಿ, ಎಜುಕೇಶನ್ ಬಗ್ಗೆ, ಪ್ರತಿಯೊಂದು ವ್ಯಾಪಾರಸ್ಥರ ಬಗ್ಗೆ ಎಲ್ಲಾನು ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಕನಕಪುರ ಟೈ ಟೌನ್ ಒಳಗಡೆ ಏ, ಇದು ನಾ ಈ ಕನಕಪುರ ಟೌನ್ ಒಳಗಡೆ ಸಿಮೆಂಟ್ ರಸ್ತೆ ಮಾಡ್ತಾ ಇದ್ದಾರೆ. ಸಿಮೆಂಟ್ ರಸ್ತೆ ಅಂದ್ರೆ ತುಂಗಣಿ ಬೈಪಾಸ್ ಇಂದ ನಾರಾಯಣಪ್ಪ ಕೆರೆ ಬೈಪಾಸ್ ವರೆಗೆ ನಾಲ್ಕು, ಒಂದು ಸೈಡು ನಾಲ್ಕೂವರೆ ಕಿಲೋಮೀಟರ್ ಡಬಲ್ ರೋಡು, ಇನ್ನೊಂದು ಸೈಡು ನಾಲ್ಕೂವರೆ ಕಿಲೋಮೀಟರ್ ಡಬಲ್ ರೋಡು, ಇದು ಒಂಬತ್ತು ಕಿಲೋಮೀಟರ್ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಇದು ಅದ್ಭುತವಾದ ಕೆಲಸ, ಬಹಳ ಬಂದೋಬಸ್ತಾದ ಕೆಲಸಗಳು ನಡೀತಾ ಇದೆ. ಇದು ಇಷ್ಟೇ ಅಲ್ಲ, ಇನ್ನು ಹಲವಾರು ಅಭಿವೃದ್ಧಿ ಕೆಲಸಗಳು ಈ ಕಾರ್ಯಕ್ರಮ ತಾಲೂಕಲ್ಲಿ ನಡೀತಾ ಇವೆ. ನಿಮ್ಗೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ನಾನು ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಇವತ್ತು ಈ ಸಿಮೆಂಟ್ ರಸ್ತೆ ಟೌನ್ ಒಳಗಡೆ ಟೌನ್ಗೆ ಒಂದು ಕಳೆ ಕೊಡುವಂತ ರಸ್ತೆಯನ್ನ ಇವತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಇಷ್ಟೊಂದು ಮೂವತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮರ್ಸಪ್ಪ ರವಿ, ಕನಕಪುರ.